ನಾನು ಮಾಡಿದಂತಹ ಮ್ಯಾಜಿಕಲ್ ಟ್ರಾವೆಲ್ ಅಂದರೆ ಅದೇನೆ, 45 ದಿವಸಗಳ ಪ್ರವಾಸ. ಕರ್ನಾಟಕದಿಂದ ಶುರು ಮಾಡಿ ಥೈಲ್ಯಾಂಡ್ಗೆ ಹೋಗಿ, ಥೈಲ್ಯಾಂಡಿಂದ ಮಂಗೋಲಿಯಾಗೆ ಹೋಗಿ, ಮಂಗೋಲಿಯಿಂದ ಶುರು ಮಾಡಿದ್ದು. ಮಂಗೋಲಿಯಾದ ರಾಜಧಾನಿ ಉಲಾನ್ ಬತಾರ್ ಅಂತಿದೆ. ಅದು ವಿಶ್ವದ ಅತ್ಯಂತ ಥಂಡಿ ರಾಜಧಾನಿ. ಅಲ್ಲಿ ಇವಾಗ ಇನ್ನೇನು ನವೆಂಬರ್ ಶುರುವಾಯಿತು, -45 ಇರುತ್ತೆ. ಒಂದ್ಸರಿ ಇಮ್ಯಾಜಿನ್ ಮಾಡಿ.
ಮುಗೀತು ಬಿಡಿ, ಫ್ರೀಸರ್.
-45, ಫ್ರೀಸರು -18. ನಿಮ್ಮ ಮನೆಯ ಫ್ರೀಸರು -18 to -20 ಇರುತ್ತೆ. ಮಂಗೋಲಿಯಲ್ಲಿ ಆಚೆ ಕಡೆ -45 ಕ್ಯಾಪಿಟಲ್ ಇರುತ್ತೆ. ಅಲ್ಲಿಂದ ಜರ್ನಿ ಶುರು ಮಾಡಿದ್ದು. ಅಲ್ಲಿಂದ ಟ್ರೈನ್ ಮೂಲಕ ರಷ್ಯಾಗೆ ಎಂಟ್ರಾಗಿ ಫಸ್ಟ್ ಮಂಗೋಲಿಯಾ ಎಲ್ಲ ನೋಡಿದೆ. ಮಂಗೋಲಿಯಾ ನೋಡಿ, ಮಂಗೋಲಿಯಾ ಅತ್ಯದ್ಭುತವಾದ ದೇಶ. ಪ್ರಪಂಚದಲ್ಲಿ ನಾನು ಯಾರಿಗಾರು ಒಂದು ಎಕ್ಸ್ಟ್ರೀಮ್ ಟ್ರಾವೆಲಿಂಗ್ ಅಡ್ವೆಂಚರ್ ಮತ್ತು ಬಟ್ ಬಹಳ ಸೇಫ್ ದೇಶ, ಬುದ್ಧಿಸ್ಟ್ ದೇಶ ಅದು, ಟಿಬೆಟ್ ಥರ. ಬಹಳ ಶಾಂತ ಸ್ವಭಾವದ ಜನಗಳು.
ಮಂಗೋಲಿಯಾ.
ಮಂಗೋಲಿಯಾ. ನಾನು ನಮ್ಮ ರಾಮ ಜನ್ಮಭೂಮಿಯ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದ ದಿವಸ ಮಂಗೋಲಿಯಲ್ಲಿದ್ದೆ, ಹಳ್ಳಿಲಿದ್ದೆ. ಅಲ್ಲಿ ನಾವು ಆಚರಿಸಿ ಇಡೀ ಊರು ಹಳ್ಳಿಗೆ ನಾನು ಸಿಹಿ ಹಂಚಿದ್ದೆ ಅವತ್ತು.
Super super.
ಅಲ್ಲಿ ಬುದ್ಧಿಸ್ಟ್ ದೇವಸ್ಥಾನಕ್ಕೆ ಹೋಗಿ.
ಅಲ್ಲಿನ ರಸ್ತೆಗಳು, ಈಗ ವಿದೇಶಕ್ಕೆಲ್ಲ ಹೋದಾಗ ಅಲ್ಲಿನ ರಸ್ತೆಗಳು, ಅಲ್ಲಿನ ಅಂಗಡಿಗಳು, ಈ ಥರದ್ದೆಲ್ಲ ಹೆಂಗಿರುತ್ತೆ? ಇಲ್ಲಿ ಥರನೇನಾ? ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ?
ಇಲ್ಲ, ಖಂಡಿತ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿ ಇರುತ್ತೆ. ಈಗ ಎಕ್ಸ್ಟ್ರೀಮ್ ವಿಂಟರ್ ಇರೋ ಜಾಗ, ಈಗ ಹೇಳಿದ್ನಲ್ಲ ಈ ಟೂರಲ್ಲಿ ನಾನು ಟ್ರೈನ್ ಮೂಲಕ ವಿಶ್ವದ ಅತ್ಯಂತ ಥಂಡಿ ನಗರಕ್ಕೆ ಹೋದೆ, ಯಾಕೂಟ್ಸ್ಕ್ ಅಂತ. ಯಾಕೂಟ್ಸ್ಕಿಂದ ಈಗ ಯಾಕೂಟ್ಸ್ಕ್ ಅಂತ ಒಂದು ಸಿಟಿಯನ್ನು ತಗೊಂಡ್ರೆ ನೀವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಒಂದು ಊರು ಹೆಂಗಿದೆ ಅಂತ. ಈ ಸ್ಕೈಫೈ ಮೂವಿ ಇರುತ್ತಲ್ಲ, ಏಲಿಯನ್ ಪಿಕ್ಚರ್, ಆ ಥರ ಇದೆ ಊರು. ಯಾಕೆಂದ್ರೆ ಅಲ್ಲಿ ಭೂಮಿಯಲ್ಲಿ ಪರ್ಮಾ ಫ್ರಾಸ್ಟ್ ಅಂತ ಇರುತ್ತೆ. ಅಂದ್ರೆ ಈಗ ನಾವು ನೆಲ ಆಗಿದ್ರೆ ನಮಗೆ ಮಣ್ಣು ಸಿಗುತ್ತಲ್ವಾ, ಅವ್ರ ನೆಲ ಆಗಿದ್ರೆ ಐಸ್ ಸಿಗುತ್ತೆ. ಅಲ್ಲಿ ಮೇಲೂ ಐಸು, ಕೆಳಗಡೆನೂ ಐಸು.
ಮುಗೀತು.
ಯಾಕೂಟ್ಸ್ಕಲ್ಲಿ ವಿಂಟರ್ ಟೆಂಪರೇಚರ್ -60 ಇರುತ್ತೆ. ದೇಹ ನಮ್ಗೆ ಸಡನ್ ಅಕ್ಲಮಟೈಸ್ ಆಗಲ್ಲ. ಅದಕ್ಕೆ ನಾನು ಸ್ಲೋ ಆಗಿ 45 ದಿವಸ ಟ್ರಾವೆಲ್ ಮಾಡಿದ್ದು. ಕಡೆಯದಾಗಿ ನಾನು ತಲುಪಿದಂತಹ ಜಾಗ ಭೂಮಿಯ ಮೇಲಿರುವಂತಹ ಅತ್ಯಂತ ಥಂಡಿಯ ಜಾಗ, ಕೋಲ್ಡೆಸ್ಟ್ ಇನ್ಹ್ಯಾಬಿಟೇಟೆಡ್ ಪ್ಲೇಸ್ ಅಂತ ಹೇಳ್ತೀವಿ, ಮನುಷ್ಯರಿರುವಂತಹ ಅತ್ಯಂತ ಥಂಡಿ ಜಾಗ. ಇಲ್ಲಿ ಲೋಯೆಸ್ಟ್ ರೆಕಾರ್ಡೆಡ್ ಟೆಂಪರೇಚರ್ -71.2. ನಾನು ಹೋದಾಗ -66 ಇತ್ತು.
ಓ ಗಾಡ್.
ಹೆಂಗನ್ಸುತ್ತೆ ನಿಮಗೆ ಅಂದ್ರೆ ಮುಳ್ಳು ಚುಚ್ದಂಗೆ ಆಗುತ್ತೆ. ಆಮೇಲೆ ನೀವು ಒಂದು 10ರಿಂದ 15 ನಿಮಿಷ ಎಕ್ಸ್ಪೋಜರಲ್ಲಿ ಸಾಯುವಂತಹ ಚಾನ್ಸಸ್ ಇರುತ್ತೆ.
ರಿಸ್ಕ್.
ತುಂಬ ಡ್ರೈ ಅಲ್ಲ, ಲೈಫ್ ರಿಸ್ಕ್ ಅದು. ಆ ಟ್ರಿಪ್ಪೇ ಲೈಫ್ ರಿಸ್ಕು. ಆ ಜರ್ನಿ ಇದೆ ಯಾಕೂಟ್ಸ್ ಪ್ರಪಂಚದ ಅತ್ಯಂತ ಥಂಡಿ ಜಾಗದಿಂದ ಓಮಿಯೋಕಾನ್ಗೆ ಹೋಗುವಂಥದ್ದು ಒಂದು ರೋಡ್ ಇದೆ, ರೋಡ್ ಆಫ್ ಬೋನ್ಸ್ ಅಂತ ಕರಿತೀವಿ. ಆ ರೋಡ್ ಕೆಳಗಡೆ 10 ಲಕ್ಷ ಹೆಣಗಳಿವೆ.
ಅಯ್ಯೋ.
ಯಾಕಂದ್ರೆ ಯಾರ ಕೆಲ ಆ ರೋಡ್ ಮಾಡಿಸ್ತಾರಲ್ಲ ಅವರು ಪ್ರಿಸ್ನರ್ಸ್, ಸೋವಿಯಟ್ ಯೂನಿಯನ್ ಅವರುಗಳು ಎತ್ತಾಕೊಂಬಂದಂತಹ ಪ್ರಿಸ್ನರ್ಸ್ ನ ಕೇಳಿ ಈ ರೋಡ್ ಮಾಡಿಸಿದ್ದು.
ಕರೆಕ್ಟ್, ಗೊತ್ತಾಯ್ತು.
ಆ ತರ ಆ ಕೋಲ್ಡ್ ತಡ್ಕೊಳಕಾಗದೆ ಯಾರೇ ಸತ್ತೋದ್ರು, ಅರ್ಧ ಮುಕ್ಕಾಲು ಜನ ಸತ್ತೋದ್ರು. ಅವ್ರನ್ನ ಆ ರೋಡ್ ಕೆಳಗಡೆ ದಫನ್ ಮಾಡ್ಬಿಟ್ರು. ಸೊ ಅದಕ್ಕೆ ರೋಡ್ ಆಫ್ ಬೋನ್ಸ್ ಅಂತ ಕರೀತಾರೆ. ಆ ರೋಡ್ ಎಷ್ಟು ಡೇಂಜರಸ್ ಅಂದ್ರೆ, ಯಾವಾಗ ರೋಡಲ್ಲಿ -65 ಮೈನಸ್ ಹಿಂಗಿರುತ್ತೆ. ನಿಮ್ ಗಾಡಿ ಏನಾದ್ರು ಕೆಟ್ಟೋಗ್ಬಿಟ್ರೆ ನೀವು ವಿತಿನ್ 20 ಮಿನಿಟ್ಸ್ ಸತ್ತೋಗ್ತೀರಾ. ಯಾಕೆಂದ್ರೆ ಹೀಟರ್ ಆಫ್ ಆದ್ರೆ ಹೋಯ್ತು.
ಇರಕ್ ನೀವು ಆಮೇಲೆ ಬಟ್ಟೆ ಎಷ್ಟು ಹಾಕಿರ್ತೀವಿ ಗೊತ್ತಾ? ನಾನು 8 ಕೆಜಿ ಬಟ್ಟೆ ಹಾಕಿರ್ತೀವಿ. ಈಗ ನಾವು ಈಗ ಒಂದು ಬನಿಯನ್ ಹಾಕಿದೀವಿ, ಶರ್ಟ್ ಹಾಕಿದೀವಿ ಅನ್ಕೊಳ್ಳಿ, ಅಲ್ಲಿ ಇದ್ರ ಮೇಲೆ 8 ಲೇಯರ್ ಬಟ್ಟೆ ಹಾಕಬೇಕು. ಆಮೇಲೆ ಫೈನಲಿ ಒಂದು ಜಾಕೆಟ್ ಹಾಕಬೇಕು. ಮುಖದ ಯಾವುದೇ ಭಾಗ, ಕಣ್ಣಿನ ಭಾಗ ಬಿಟ್ರೆ ಇನ್ ಯಾವುದೇ ಭಾಗನೂ ನೀವು ತೋರ್ಸಕ್ಕಾಗಲ್ಲ.